ಸಡ್ಡಿಗೆ ಬಾ.
ನಮ್ಮ ಅಕ್ಕನ ಕರ್ಕೊಂಡು ಹೋಗು.
ನಾನು ನಮ್ಮ ಅಣ್ಣನ ಕರ್ಕೊಂಡ್ ಬರ್ತೀನಿ. ಅಕ್ಕ ಹೋದ್ರ ತಂಗಿ ಸಿಗ್ತಾಳ, ಟೆನ್ಷನ್ ಆಗ್ಬೇಡ್ರಿ ಹುಡುಗರು, ಲವ್ ಮಾಡಂಗ ಮಾಡ್ರಿ.
ಜೊತೆಗೆ ಅವ್ರ ಅವನು ಬರ್ತಾಳ, ಅವ್ರ ಅವನ ಕರ್ಕೊಂಡು ಹೋಗ್ರಿ.
ನಾನು ನಮ್ಮ ಅಪ್ಪನ ಕರ್ಕೊಂಡ್ ಬರ್ತೀನಿ. ಅದ್ರಾಗೇನ
ಬಾಳ ಮಾತಾಡ್ಬೇಡ ಹೆಣ್ಮಕ್ಳ ಬಗ್ಗೆ.
ಬಟ್ ಮಾಡಬೇಡ, ತಲಿ ಹಾಪ ನನ್ನ ಮಗನ ಮೊದಲೇ.
ನೋಡಿ.
ನಿಮಗ ಯಾಕೆ ಗೊತ್ತಾ, ಅಲ್ಲಿ ಹೆಣ್ಮಕ್ಳಿಗೆ 6,000 ರೂಪಾಯಿ ಕೊಡಾಕತ್ತಾರತ್ತ. ಅದ ಕಾರಣಕರ್ತರು ಗಂಡ್ಮಕ್ಳಿಗೆ 3,000 ರೂಪಾಯಿ ಬೇಡ. ದೊಡ್ಡ ಅನ್ಯಾಯ ಆಗೈತ್ರಿ ನಮಗ. ಅವಿ ಹೆಣ್ಮಕ್ಳು ಎದ್ರೊಳಗೆ ಹೆಚ್ಚದ್ರಿ ಅನ್ನ ಹೇಳ.
ಹಾ, ನಿನ್ನ ಹಡದ ತಾಯಿನೂ ಒಂದು ಹೆಣ್ಣ, ಹೌದಾ?
ಹಾ ಆಯ್ತು, ಒಪ್ಕೋತೀನಿ. ನಮ್ಮ ಅವ್ವ ಹಡದಾಳ, ನಾ ಏನಿಲ್ಲ ಅಂದಿನಿ, ಅದಕ್ಕೆ ಹೆಚ್ಚತ್ತು ನೀ ಮಾಡಿ ತೋರಿಸ್ಬೇಡ.
ಹ್ಮ್.
ನಮ್ಮ ಅವ್ವ ಹಡದಾಳ ಕರಿ, ನಮ್ಮ ಅಪ್ಪ ಇಲ್ಲಾರ್ದೆ ನಮ್ಮ ಅವ್ವ ಹಡದಾಳ. ಏ ಅದಿರಿಲ್ಲೋ ಹುಡುಗರೇ, ನೀವು ಅದಿರಿಲ್ಲ, ಧೈರ್ಯ ಕೊಡ್ರಿ ಸ್ವಲ್ಪ. ಹಾ, ಸಮಯ ಬಂದ್ರೆ ಸೆಪ್ಟಿಕರು ಇಂಜೆಕ್ಷನ್ ಮಾಡ್ಕೋರಿ, ಸಮಯ ಬಂದ್ರೆ ಸೆಪ್ಟಿಕರು ಇಂಜೆಕ್ಷನ್ ಮಾಡ್ಕೊಡ್ರಿ. ಅದ್ರ ಲಿಪ್ಟಿಕ್ ಹಚ್ಕೊಳ್ಳೋ ಹುಡುಗಿಯರನ್ನ ಒಟ್ಟ ನಂಬಕ್ ಹೋಗ್ಬೇಡ.
ಹಲ್ ಹಲ್.
ಲಾಕಪದಲ್ಲಿರುವಂತ ಕೈದಿಗಳ ನಂಬ್ರಿ, ಅದರ ಮೇಕಪ್ ಮಾಡ್ಕೊಂಡು ಹುಡುಗಿಯರನ್ನ ಒಟ್ಟ ನಂಬೇಡ್ತ. ಮತ್ತೊಮ್ಮೆ ಮಗದೊಮ್ಮೆ ಹೇಳ್ತಾ, ಯಾವತ್ತು ನಾನು ಹುಡುಗರ ಪರವಾಗಿ, ಭಕ್ತರ ಕೈ ಮುಗಿದ್ರನ ದೇವರಿಗೆ ಬೆಲೆ, ಭಕ್ತರ ಕೈ ಮುಗಿದ್ರನ ದೇವರಿಗೆ ಬೆಲೆ. ಹಂಗ ನಮ್ಮಂತ ಹುಡುಗರು ಇದ್ರನ ಇಂಥ ಹುಡುಗಿಯರಿಗೆ ಬೆಲೆ. ಬರ್ಲಿ ಜೋರಾದ ಚಪ್ಪಾಳೆ.
ಏ ಏ ಏ ಎಲ್ಲ ಸುಳ್ಳದ.
ಅವ್ವ ನಗತಾಳ ನಗತಾಳ, ಓ ಹೆಣ್ಣು ಮಗು ಹೆಣ್ಣು ಮಗು,
ಓ ಗಂಡ್ಮಗು ಗಂಡ್ಮಗು, ಇವರೆಲ್ಲ ಗಂಡ್ಮಕ್ಳು ಇದ್ರ ಗೊತ್ತಾಗತ್ತ, ಹೌದಿಲ್ರಿ?
ಸಡ್ಡಿಗೆ ಬಾ ಸಡ್ಡಿ
ಹೆಣ್ಮಕ್ಳು ಒಂದ್ಸರಿ ಜೋರಂಗಿ ಚಪ್ಪಾಳೆ ಹೊಡೀರಿ, ಜೋರಂಗಿ ಹೊಡೀರಿ. ಇಲ್ಲಿಂದ ಅಲ್ಲಿ ಮಟ್ಟ ಕುಂತೀರಿ ಹೆಣ್ಮಕ್ಳು, ಇಷ್ಟೇ ನವಾಜ್ ನಮ್ದು. ಜೋರಂಗಿ ಹೊಡೀರಿ ಎಲ್ಲಾರು ಒಂದ್ಸರಿ.
ಬಿಡ್ರಿ ಅವ್ವ, ಏನ್ರಿ ಹೆಚ್ಚುಕ ಮಾಡ್ಕೊಂಡ್ರಿ ಬಿಡ್ರಿ. ಈಕಿನ ಮಾತು ಕೇಳಿ ಮಾತು ಮುಂಜಾನೆ ಒಲಿ ಒಂದ ತಗಬಾರ್ದು.
ನಾವು ಬಾಳ್ ಸ್ಟ್ರಾಂಗ್ ಅದೀವಿ ಹೆಣ್ಮಕ್ಳು.
ಹೆಂಗ ಎದ್ರೊಳಗರೆ ಹೆಚ್ಚದ್ರಿ ನೀವು?
ಎದ್ರಾಗ ಇಲ್ಲ ಅಂತ ಕೇಳು.
ಹ್ಞೂ, ಎದ್ರಾಗ ಇಲ್ಲ.
ಭೂಮಿ ಭೂಮಿ ತಾಯಿ, ಭೂಮಿ ಒಂದು ಹೆಣ್ಣು, ಅದಕ್ಕೆ ಹೆಣ್ಣು ಹೆಚ್ಚು.
ಹ್ಞೂ, ಓ ಭೂಮಿಗೆ ಹೆಣ್ಣಿಗೆ ಹೋಲಿಸ್ತಾರ, ಅದಕ್ಕೆ ಹೆಣ್ಣು ಹೆಚ್ಚ.
ಹೌದು.
ಅವಿ ಈ ಭೂಮಿ ಚಂದ ಇರ್ಬೇಕಂದ್ರ, ಭೂಮಿ ಹಚ್ಚ ಹಸರಾಗಿರ್ಬೇಕಂದ್ರ, ಭೂಮಿಗೊಂದು ಸೌಂದರ್ಯ ಬರ್ಬೇಕಂದ್ರ ನಮ್ಮ ಅಪ್ಪ ವರುಣ ಅನ್ನುವಂಥ ಮಳೆರಾಯ ಭೂಮಿಗೆ ಬರ್ಲಿಲ್ಲ ಅಂದ್ರೆ ಭೂಮಿ ಆಟ ಏನೂ ನಡೆಯಂಗಿಲ್ಲ.
ಹಾ,
ಆ ನಮ್ಮ ಗುರುಗಳು ಈಶ್ವರ್ ಕನಕೂರು ಗುರುಗಳು ಹೇಳ್ಕೊಟ್ಟಾರ ಇದನ್ನ. ಬರ್ಲಿ ಜೋರಾದ ಚಪ್ಪಾಳೆ.
ಸಮಾಧಾನ. ನಿನ್ನ ಹಡೆದ ತಾಯಿನೂ ಒಂದು ಹೆಣ್ಣು.
ಕೈ ಮಾಡಿ ಮಾತಾಡಬೇಡ
9 ತಿಂಗಳ ಹೆತ್ತು ಹೊತ್ತು ಸಾಕಿದಳಕಿ, ಅಕ್ಕಿನೂ ಒಂದು ಹೆಣ್ಣು.
ಅವಿ. 9 ತಿಂಗಳು ಹೊತ್ತು ಹೆತ್ತು, ಎದಕ್ಕೆ 9 ತಿಂಗಳು ಹೊತ್ತಾಳ ಗೊತ್ತನ? ತವರು ಮನೆಯಿಂದ ಬರ್ತೈತಲ್ರಿ ಎಲ್ಲ ಊಟ ಎಲ್ಲ ಹೊಡೆದು ಮನಗಂಡ ಮಜಾ ಮಾಡ್ಕೊಂಡ್ ಮ್ಯಾಗ ಕೂತಿರ್ತಾರ ಅವ್ರು. 9 ತಿಂಗಳು ಹೊಟ್ಟೆ ಕೂಸಿಗೆ ಎಷ್ಟು ತ್ರಾಸಾಗಿರ್ತದ ಅವ್ರಿಗೇನು ಗೊತ್ತಿರ್ತೈತಿ. ಇನ್ನೊಂದು ಹೇಳ್ತೀನಿ ಕೇಳ್ಕೊ.
ನಿಮಗೇನ್ ತ್ರಾಸಾಗಿರತ್ತ ಹೇಳು.
ಏ ಕಾಕ, ಯಾವ್ದು ನಿನ್ನ ಬ್ರ್ಯಾಂಡ್ರಿ ಯಾವ್ದು ನನಗಿಟ್ಟು ಹೇಳವನು.
ನೀವು
ಎಲ್ಲರಿಗೂ ಹೇಳೋಣ, ನಮ್ಮ ಕುಡುಕರಿಗೆ ಏನು ಜಾಸ್ತಿ ಹೇಳಬೇಡಣ. ಯಾಕಂದ್ರೆ ಸರ್ಕಾರ ಅವ್ರ ಪರವಾಗಿ ನಿಂತು ಬಿಟ್ಟೈತಿ ಈಗ.
ಯಾರಂದಿದ್ದು?
ಎಂತ ಲಾಕ್ಡೌನ್ದೊಳಗೆ ಸರ್ಕಾರ ನಡೆಸಿದ ಮಕ್ಕಳು ನಾವು.
ನಮ್ಮಿಂದ ಸರ್ಕಾರ, ಹೆಣ್ಣು ಮಕ್ಕಳಿಂದ ಸರ್ಕಾರ. ಅದಕ್ಕ ಆಧಾರ್ ಕಾರ್ಡ್ ಫ್ರೀ ಮಾಡ್ಯಾನ.
ಅವು ಆಧಾರ್ ಕಾರ್ಡ್ ಫ್ರೀ ಮಾಡ್ಯಾರ. ಯಾರು ಮಾಡ್ಯಾರ? ಗಂಡ್ಮಗ ಸಿದ್ದರಾಮಯ್ಯನಲ್ಲಿ ಅವ. ಬರ್ಲಿ ಜೋರಾದ ಚಪ್ಪಾಳೆ. ಗಂಡ ಮಕ್ಕಳೇ ಸ್ಟ್ರಾಂಗ್ ಗುರು.
ಅವು ಓಟ್ ಹಾಕ್ದವ್ರ ಹೆಣ್ಮಕ್ಳು.
ನೀವೇ ನನಗೆ ಹಾಕಿಲ್ಲ, ನನಗೆ ಗೊತ್ತೈತ್ ನನಗೆ.
ನಾವೇ ಹಾಕಿದ್ದು.
ಎದಕ್ಕೆ ಹಾಕಿರಿ ಗೊತ್ತನ?
ಎದಕ್ ಹಾಕಿವಿ?
ಪೈದೆ ಸಿಕ್ಕಾವಲ್ಲ.
ಏ ಸಮಾಧಾನ, ಹೋಗ್ಲಿ ಬಿಡ. ಹಿಸ್ಟ್ರಿ ಎಲ್ಲ ಯಾಕ್ ಬೇಕು ನಮಗ? ಪ್ರೆಸೆಂಟ್ ಕಾರ್ಯಕ್ರಮ ಮುಗ್ದಾದ್ಮೇಲೆ ಕಮಿಟಿ ಅವ್ರು ರೊಕ್ಕ ಕೊಡ್ತಾರಲ್ಲ, ಲಕ್ಷ್ಮಿ ಅದು.
ಹೌದು.
ಯಾರು ನಾರಾಯಣ ಅನ್ನಂಗಿಲ್ಲ.
ಹೌದು. ಅವಿ ಹಿಂದ್ ಬಾವಿ ಕಮಿಟಿಯವರು ರೊಕ್ಕ ಕೊಡ್ತಾರ, ಅದಕ್ಕೆ ಲಕ್ಷ್ಮಿ ಅತ್ತಾರ.
ಹೌದು.
ದುಡ್ಡಿದ್ರ ಅಲ್ಲ ಎಲ್ಲ ನಡೆದೈತಿ ಗೊಟ್ಟ. ಲಕ್ಷ್ಮಿ ಅತ್ತಾರ, ಅದಕ್ಕೆ ಇಲ್ಲ ಅನ್ನಂಗಿಲ್ಲ ಕರೆ. ಆ ಲಕ್ಷ್ಮಿ ಒಳಗೆ ನಮ್ಮ ಅಪ್ಪ ಗಾಂಧೀಜಿ ಇಲ್ಲ ಅಂದ್ರೆ ಅದಕ್ಕೆ ವ್ಯಾಲ್ಯೂ ಐತೆನ ಅದಕ್ಕೆ? ಓ ನಗತಾಳ ನಗತಾಳ, ನಾಲ್ಕನೇತೆ ಕಲ್ತ ನನ್ನ ಮುಂದೆ.
ನಿಮ್ಮಪ್ಪ ಪರಮಾತ್ಮದನಲ್ಲ.
ನಮ್ಮ ಅಪ್ಪವ.
ಅದೇ ನಿಮ್ಮಪ್ಪನ ಹೇಳಿದ್ ನಾನು.
ನಿಮ್ಮ ಅಪ್ಪ ಅಲ್ಲ ನಾವು?
ನಮ್ಮಪ್ಪ ಅಲ್ಲ, ಪಾರ್ವತಿ ನಮ್ಮವ್ವ.
ಹ್ಮ್ ಹ್ಮ್ ಹೇಳ, ನಮ್ಮ ಅಪ್ಪ ಏನಾಯ್ತು?
ನಿಮ್ಮಪ್ಪನ್ ತಲೆ ಮೇಲೆ ಕುಂತಾಳ ಗಂಗಾ.
ಅವಿ ಕುಂತಾಳ ಅನ್ನಂಗಿಲ್ಲ ಅದಕ್ಕೆ, ನಮ್ಮ ಅಪ್ಪ ಅಲ್ಲಿ ಇಟ್ಕೊಂಡಾನ. ಇನ್ನೊಂದು ತಿಳ್ಕೊ.
ಏನು?
ಅಲ್ಲಿ ನಿಮ್ಮ ಅವ್ವ ಕುತ್ತಾಳ ಕರೆ, ನಿಮ್ಮ ಅವನ ತಲೆ ಮ್ಯಾಗ ನಮ್ಮ ಅಪ್ಪ ಚಂದ್ರಾಮದಾನ. ಚಂದಾಗಿ ನೋಡಿ ಬಾ ಫೋಟೋ ಅದನ್ನ.
ಚಂದ್ರಮನ್ ಮೇಲೆ ಹಾಸಿ ಗಂಗೆ ಬರ್ತಾಳ.
ಎಲ್ಲಿ ಬರ್ತಾಳ? ನಮ್ಮ ಅಪ್ಪನ ಕಾಲು ಬಡ್ಡಾಗೆ ಬರ್ತಾಳ ಅಲ್ಲಿ. ಅವ್ವ, ಅಲ್ಲಿ ನಿಮ್ಮ ಅವನು 30 ರೂಪಾಯಿ ಪೇರೆ ಲವ್ಲಿ ಲಿಪ್ಟಿಕ್ ಹಚ್ಕೊಳ್ಳೋ ನಿಮಗ ಎಷ್ಟು ಸೊಕ್ಕಿರ್ಬೇಕಾದ್ರ 270 ರೂಪಾಯಿಗೆ ಒಂದು ಕ್ವಾರ್ಟರ್ ನೀರು ಹಾಕ್ಲಾರ್ದೆ ಕುಡಿ ಮಕ್ಕಳು ನಾವು, ನಮಗೆ ಎಷ್ಟು ಸೊಕ್ಕಿರ್ಬಾರ್ದು.
ಇಲ್ಲ, brand, ಬ್ರ್ಯಾಂಡ್ ಮೇಂಟೈನ್ ಮಾಡ್ತೀವ್ರಿ ನಾವು.
ಎಷ್ಟು ಖರ್ಚು ಮಾಡ್ತೀರಿ ಅದಕ್ಕ?
ಒಂದೊಂದ್ ಸಾವಿರ ಗಂಟ್ಲೆ ಕೊಡ್ತೇವೆ ನಾವು.
ವಿಚಾರ ಮಾಡ್ರಿ, ನಾವು ನೀವು ತುಟಿಗಳು ಎಷ್ಟು ಬರ್ಗೆಟ್ ಹೋಗ್ಯಾವ ಇದ್ರಾಗ ಗೊತ್ತಾಗ್ತದೆ.
ಮತ್ತೆ ನಿಮ್ಮ ಕಳ್ಳೆಟ್ಟು ಬರ್ಗೆಟ್ಟು ನೀವು ಹೆಂಗ ಕುಡಿತೀರೋಡು?
ಕೊಳ್ಳ?
ಹೌದು.
ಅವಿ ಇವತ್ತು ದೇಶನೇ ನಡೆದೈತಿ ಇವತ್ತು ಅದ್ರ ನಮ್ಮ ಹುಡುಗರು ಹುಡುಗರ ಮೇಲೆ.
ಇಲ್ಲ, ಹೆಣ್ಮಕ್ಳಿಂದ ನಡೆದಿರೋದು, ಹೌದಿಲ್ರಿ?
ಮೊದಲು ಹೆಂಗಿತ್ತು ಗೊತ್ತನವಿ?
ಹೆಂಗಿತ್ತು?
ಗುರು ಬ್ರಹ್ಮ ಗುರು ವಿಷ್ಣು ಗುರು ದೇವು ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ ಅನ್ನುವಂತ ರೀತಿ ಇತ್ತ. ಈಗ ನಮ್ಮ ಕುಡುಕರ ಬಾಯಾಗ ಸಿಕ್ಕಿ ಏನಾಗ್ಲತ್ತದಂದ್ರ ಗುರು ಬ್ರ್ಯಾಂಡಿ ಗುರು ವಿಸ್ಕಿ ಗುರು ಗುಟಕ ಮಹೇಶ್ವರ ಗುರು ಸಾಕ್ಷಾತ್ ಪೆಗ್ ಬ್ರಹ್ಮ ತಸ್ಮೈ ಶ್ರೀ ಬೀರ್ ಏನ್ ಮಹಾ ಅಂತಾರ ಜನ.
ಏನಾಗೈತಿ?
ಅಂತಹ ಸಂದರ್ಭದೊಳಗೆ ಹೊಂಟು ಬಿಟ್ಟಿದ್ದೇವೆ ನಾವು. ಈಗ ಒಂದು ಮತ್ತೊಂದು ಗೀತೆಗೆ ಧ್ವನಿ ಆಗ್ಲಿಕ್ಕೆ ನಮ್ಮ ತಂಡದ ಖ್ಯಾತ ಗಾಯಕಿ.
ಹುಡ್ಗೂರ್ ಆರಾಮದಿರಿಲ್ಲ ಎಲ್ಲಾರು?
ಬೇಡ, 5 ನಿಮಿಷ ಟೈಮ್ ಇಲ್ಲಾಂದ್ರೆ ನೀನು ತಳಗ ಹೊಕ್ಕಿ ಅವ್ರ ಮ್ಯಾಗ ಬರ್ತಾರೆ. ಅಡಿ ಗೋಬಿ ಮಂಚೂರಿ. ಓಕೆ, ತುಂಬಾ ತುಂಬಾ ಧನ್ಯವಾದಗಳು ಕೃಷ್ಣ ಫ್ರಮ್ ಬೀದರ್ ಅವರಿಗೆ. ಪಂಡಿತ ಪುಟ್ಟರಾಜ ಗವಾಯಿಗಳ ಒಂದು ಸಂಗೀತ ಶಾಲೆಯಲ್ಲಿ ಧನ್ಯವಾದಗಳು. ಈಗ ನಮ್ಮ ತಂಡದ ಖ್ಯಾತ ಗಾಯಕರು, ನನ್ನ ಲವ್ ಮಾಡಿ ಬಿಟ್ಟು ಹೋಗ್ಯಾಳೋ ನಮ್ಮ ಗೆಳೆಯಾಗ ಸಟ್ಟಾಗ್ಯಾಳೋ ಖ್ಯಾತಿಯ ಹೆಮ್ಮೆ ಗಾಯಕರು, ನಮ್ಮ ಇವತ್ತು ಕರ್ನಾಟಕ ಸರ್ಕಾರಕ್ಕೆ ಸವಾಲನ್ನ ಎಸೆದು 2000 ಕೊಟ್ಟಾರ ನನಗೇನು ಇಟ್ಟಾರ ಅನ್ನುವಂಥ ಗೀತೆಯನ್ನು ಹಾಡಿ ಜನಮನ ಗೆದ್ದಿರುವ ಹೆಮ್ಮೆ ಗಾಯಕರು ನಮ್ಮ ಮಲ್ಲು ಮುದ್ದೇಬೇಳವ್ರನ್ನ ಕೂಡ ಪ್ರೀತಿಯ ಸ್ವಾಗತ. ಹಾಗೆ ಜೊತೆಗೆ ನಮ್ಮ ವಿಜಯ್ ಸರ್ ಅವರು ಕೂಡ ಪ್ರೀತಿಯ ಸ್ವಾಗತ ಸುಸ್ವಾಗತ ಗೈತಾ.
ಯಾವ ಆಧಾರ್ ಕಾರ್ಡ್ ಮಂದಿ ಭಾಳ ಜನ ಅದಿರಿ ಇವತ್ತ. ಮನಸ್ಸು ಬಿಚ್ಚರಿ ನಗರಿ, ಮನಸ್ಸು ಮುಚ್ಚರಿ ನಗರಿ, ಮಗಲ್ ಕೂತವ್ರು ತೊಡಿ ಮ್ಯಾಗ ಚಪ್ಪಡಿಸಿದ್ರು ಪರವಾಗಿಲ್ಲ, ದಯವಿಟ್ಟು ಚಪ್ಪಾಳೆ ತಟ್ಟೆ ಹರಿಸುವಂತ ಕೆಲಸ ತಮ್ಮದಾಗಿರ್ಲಿ. ಯಾಕೆ ಹೆಣ್ಮಕ್ಳ ಮಾತಿರತ ಕರಿತೇವೆ ಅಂದ್ರೆ ಜಾಸ್ತಿ ಮಾತಾಡ್ತಾರಂತ ಮಾತಿರತ ಕರಿತೇವೆ. ಗಂಡ ಮಕ್ಳು ಹೆಣ್ಮಕ್ಳು ಏನ್ ಡಿಫ್ರೆಂಟ್ ಅನ್ನೋದು ಹೇಳ್ಬಿಡ್ತೀನ್ರಿಪ್ಪ. ಗಂಡ ಮಕ್ಳು ಭಾಳ ಸಿಂಪಲ್ ರೀ, ನಾವು ಈಚೆ ಕಡೆ ಕಿವಿಲೆ ಕೇಳಿ ಈಚೆ ಕಡೆ ಕಿವಿಲೆ ಬಿಟ್ಟು ಬಿಡ್ತೇವೆ. ಆದ್ರೆ ಹೆಣ್ಮಕ್ಳು ಹಂಗಲ್ರಿ, ಎರಡು ಕಿವಿಲೆ ಕೇಳಿ ಕರೆಕ್ಟ್ ಬಾಯಿಲೆ ಬಿಟ್ಟು ಬಿಡ್ತಾರೆ ಅವ್ರು. ಅದೇನು ಬಾಯಿಲೆ ಬಿಡ್ತಾರ ನಂತರದಲ್ಲಿ ಹೇಳೋಣ. ಬೇಡುವೆನು ವರವನ್ನ ಕೊಡು ಮಾವ ಮಗಳನ್ನ, ಕಡೆತನಕ ಇರ್ತೀವಿ ಕೂಡಿ, ಕೊಡದಿದ್ರ ಹೋಗ್ತೇವಿ. ತಯಾರದಿರಿ ಬಿಡು ನೀವು. ತಂದೆ ನಕರೆ ಅಧಿಕಾರ, ತಾಯಿ ನಕರೆ ಮಮಕಾರ, ಹೀರೋ ನಕರೆ ಜೈಕಾರ, ಹೀರೋಯಿನ್ ನಕರೆ ಪುರಸ್ಕಾರ, ಹೆಂಡತಿ ನಕರೆ ಚಮತ್ಕಾರ, ಗಂಡ ನಕರೆ ತಿರಸ್ಕಾರ. ಇಂಥ ಸಂದರ್ಭದಲ್ಲಿ ನಕ್ಕು ನಗಿಸುವವರಿಗೆ, ನಗದೇ ನಗಿಸುವವರಿಗೆ, ಇನ್ನು ನಾ ನಗಸೀನೂ ನೀವು ನಗಲಾರದವರಿಗೆ ನಿಮ್ಮ ಪ್ರೀತಿಯ ಹಾಸ್ಯ ಕಲಾವಿದ ಗೋಪಾಲ್ ಇಂಚಗೇರಿ ಮಾಡುವ ನಮಸ್ಕಾರ, ನಮಸ್ಕಾರ, ನಮಸ್ಕಾರ ಹೇಳ್ತಾ, ನಾವೆಲ್ಲ ಇಷ್ಟೊಂದು ಖುಷಿ ಸಂಭ್ರಮ ಸಂತೋಷವನ್ನು ಆಚರಿಸಬೇಕಾದ್ರೆ ನಮ್ಮನ್ನೆಲ್ಲ ಸಂತೋಷ ಸಂಭ್ರಮ ಸಡಗರದಲ್ಲಿ ಬಿಟ್ಟು ಇವತ್ತು ನಮ್ಮ ದೇಶದ ಗಡಿಯನ್ನ ಕಾಯ್ತಿರುವಂತಹ ವೀರ ಯೋಧರಿಗೆ ದಯವಿಟ್ಟು ಜೋರಾದ ಚಪ್ಪಾಳೆ ತಟ್ಟೋಣ ಬಂಧುಗಳೇ. ನಮ್ಮ ದೇಶದ ಮೊದಲನೇ ಕಣ್ಣು ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಹಾಗೆ ಇನ್ನೊಂದು ಮಾತು, ಒಬ್ಬರು ಪೊಲೀಸ್ನವರಾದ್ರೆ ನಾಲ್ಕು ಜನ ಕೈದಿಗಳು ಹಿಡಿಬಹುದು, ಒಬ್ಬರು ಲಾಯರ್ ಆದ್ರೆ ನಾಲ್ಕು ಜನರಿಗೆ ನ್ಯಾಯ ಕೊಡಿಸಬಹುದು, ಒಬ್ಬರು ಡಾಕ್ಟರ್ ಆದ್ರೆ ನಾಲ್ಕು ಜನರ ವಾಸಿ ಮಾಡಬಹುದು, ಒಬ್ಬರು ಇಂಜಿನಿಯರ್ ಆದ್ರೆ ಅಬ್ಬಬ್ಬ ನಾಲ್ಕು ಬಿಲ್ಡಿಂಗ್ ಅನ್ನ ಕಟ್ಟಬಹುದು. ಆದರೆ ಒಬ್ಬ ರೈತ ಆದರೆ ಇಷ್ಟು ಜನರಿಗೆಲ್ಲ ಅನ್ನ ಹಾಕಬಹುದು ಅನ್ನೋ ಮಾತು ಯಾವತ್ತು ಸತ್ಯ. ರೈತರನ್ನ ಪ್ರೀತಿಸೋಣ, ಗೌರವಿಸೋಣ, ಪ್ರೋತ್ಸಾಹಿಸೋಣ ಅಂತ ಹೇಳ್ತಾ ಈಗೊಂದು ರೈತ ಗೀತೆಗೆ ಧ್ವನಿ ಆಗ್ಲಿಕ್ಕೆ ತಂಡದ ಖ್ಯಾತ ಗಾಯಕರು ಮಲ್ಲು ತಟ್ಟಿ ಮುದ್ದೇಬೇಳವರ ಧ್ವನಿಯಲ್ಲಿ ಕೇಳಿ ಆನಂದಿಸಿ.
2000 ಕೊಟ್ಟಾರ ನಮಗೇನ ಇಟ್ಟಾರ, ಒಂದು ಕ್ವಾರ್ಟರ್ಗ 100 ರೂಪಾಯಿ ಹೆಚ್ಚ ಇರ್ಸ್ಯಾರ. ಏ ನಮ್ಮ ಜಾನಪದ ಹುಡುಗರು ಏನು ಮರ ಸುಮ್ ಕುಂತಿರಲ್ಲ.
ಹತ್ತರ ಬಡ್ಡಿ ಹೋಲಿ ಯಾರು ಬೇಡ ಅಂತಾರ.
ಹಾಡುನ್ರ ಜನಪದ ಹಾಡುನ್ರ.
ಕುಡಿದ್ರ ಮನಿ ಹಾಳಾಕೈತಿ, ಕುಡಿಲಿಲ್ಲ ಅಂದ್ರೆ ದೇಶ ಹಾಳಾಕೈತಿ.
ಹಾ. ಅದಕ್ಕ ನಮಗ ನಮ್ಮ ಮನಿಕಿದ್ರ ನಮ್ಮ ದೇಶನ ಇಂಪಾರ್ಟೆಂಟ್.
ಅದಕ್ಕೆ ಇವತ್ತು ನಾವು ಕುಡಿಯವ್ರೆ, ಕುಡಿಯಾಕ ಬೇಡ ಅಂದಿಲ್ಲ, ಸ್ವಲ್ಪ ನೀರು ಹಾಕಿ ಕುಡೀರಿ.
Okay okay tracks.
ಈಗ ರೈತ ಗೀತೆ ಕೇಳಿ ಆನಂದಿಸಿ.
ಧರ್ಮ ರೈತ ಮರಗಿದರ ತಪ್ಪುವುದಿಲ್ಲ ಮಾಡಿದವಗ ಕರ್ಮ. ರೈತ ಮರಗಿದರ ತಪ್ಪುವುದಿಲ್ಲ ಮಾಡಿದವಗ ಕರ್ಮ. ಮಣ್ಣಿನ ಮಗನಿಗೆ ಅನ್ಯಾಯವಾದರ ಇದು ಎಂತ ಧರ್ಮ? ರೈತ ಮರಗಿದರ ತಪ್ಪುವುದಿಲ್ಲ ಮಾಡಿದವಗ ಕರ್ಮ. ರೈತ ಮರಗಿದರ ತಪ್ಪುವುದಿಲ್ಲ ಮಾಡಿದವಗ ಕರ್ಮ.
ಕೋಳಿ ಕೂಗುವಾಗ ಭೂಮಿ ಸೇರತನ ಯೋಗಿಯ ನೋಡಲ್ಲಿ, ಕೈ ಕೆಸರಾದರ ಬಾಯಿ ಮೊಸರಂತನ ನಿತ್ಯದ ದುಡಿಮೆಯಲ್ಲಿ. ಧರ್ಮದಿಂದ ದುಡಿದವರಿಗೆ ದುಡಿದಷ್ಟು ಕೂಲಿ, ನಾಳೆ ಎಂದವನ ಬಾಳು ಆಳು ಬದುಕಿನ ಹಾದಿಯಲಿ. ನಾಡಿನ ರೈತ ಕಷ್ಟಪಟ್ಟಾಗ ಪಟ್ಟಣಕ ಊಟ, ನಾಡಿನ ರೈತ ಕಷ್ಟಪಟ್ಟಾಗ ಪಟ್ಟಣಕ ಊಟ. ನಿಟ್ಟ ಒಟ್ಟಿತ ಕುಂತರ ಪಟ್ಟಣ ತುಂಬ ದೊಂಬರಾಟ, ನಿಟ್ಟ ಒಟ್ಟಿತ ಕುಂತರ ಪಟ್ಟಣ ತುಂಬ ದೊಂಬರಾಟ.
ಮಣ್ಣಿನ ಮಗನಿಗೆ ಅನ್ಯಾಯವಾದರ ಇದು ಎಂತ ಧರ್ಮ? ಮಣ್ಣಿನ ಮಗನಿಗೆ ಅನ್ಯಾಯವಾದರ ಇದು ಎಂತ ಧರ್ಮ? ರೈತ ಮರಗಿದರ ತಪ್ಪುವುದಿಲ್ಲ ಮಾಡಿದವಗ ಕರ್ಮ. ರೈತ ಮರಗಿದರ ತಪ್ಪುವುದಿಲ್ಲ ಮಾಡಿದವಗ ಕರ್ಮ.
ಈ ಕುಲು ಕುಲು ನಗತಾನ, ಮಣ್ಣಿನ ಗೂಡ ಮಣ್ಣಾಗಿ ದುಡಿದು ಅನ್ನ ನೀಡಿದನ. ರೈತನ ಕಣ್ಣಾಗ ಮಣ್ಣ ಚೆಲ್ಲಿದರ ನಾಳೆ ಉಣ್ಣುದೇನ? ಕಣ್ಣಾಗ ಕಣ್ಣಿಟ್ಟು ಕಾಪಾಡಿರಣ್ಣ ಅನ್ನದಾತನ್ನ, ಕಣ್ಣಾಗ ಕಣ್ಣಿಟ್ಟು ಕಾಪಾಡಿರಣ್ಣ ಅನ್ನದಾತನ್ನ. ಅರಮನಿ ಅರಮನಿ ಅಧಿಕಾರಿಗಳು ಮರಿಯ ಬ್ಯಾಡ್ರಿ ಇವನ, ಅರಮನಿ ಅರಮನಿ ಅಧಿಕಾರಿಗಳು ಮರಿಯ ಬ್ಯಾಡ್ರಿ ಇವನ.
ಮಣ್ಣಿನ ಮಗನಿಗೆ ಅನ್ಯಾಯವಾದರ ಇದು ಎಂತ ಧರ್ಮ? ಮಣ್ಣಿನ ಮಗನಿಗೆ ಅನ್ಯಾಯವಾದರ ಇದು ಎಂತ ಧರ್ಮ? ರೈತ ಮರಗಿದರ ತಪ್ಪುವುದಿಲ್ಲ ಮಾಡಿದವಗ ಕರ್ಮ. ರೈತ ಮರಗಿದರ ತಪ್ಪುವುದಿಲ್ಲ ಮಾಡಿದವಗ ಕರ್ಮ.
100 ರೂಪಾಯಿ ಒಂದ ಕೆಜಿ ಮುತ್ತೈದೆರಿಂದ ರೈತ ರಾಶಿ ಮಾಡತಾನ ಪೂಜಿ. ಆ ಅನ್ನದ ಮ್ಯಾಗ ಪಟ್ಟಣದಾಗ ಇಲ್ಲ ನೋಡ್ರಿ ಕಾಳಜಿ. ಒಕ್ಕಿಲಿಗೆವನ ಕಣ್ಣಾಗ ಎಂದು ಚುಚ್ಚಬಾರ್ದ್ರಿ ಸೂಜಿ,
ಒತ್ತಿಲೆಯವನ ಕಣ್ಣಾಗ ಎಂದು ಚುಚ್ಚಬಾರ್ದ್ರಿ ಸೂಜಿ. ಹಿಂಗಾದರ ನಾಳಿನ ಬಾಳೆ ಐತ್ರಿ ಬಾಳ ವಜ್ಜಿ.
ಹಿಂಗಾದರ ನಾಳಿನ ಬಾಳೆ ಐತ್ರಿ ಬಾಳ ವಜ್ಜಿ.
ಮಣ್ಣಿನ ಮಗನಿಗೆ ಅನ್ಯಾಯವಾದರ ಇದು ಎಂತ ಧರ್ಮ?
ಮಣ್ಣಿನ ಮಗನಿಗೆ ಅನ್ಯಾಯವಾದರ ಇದು ಎಂತ ಧರ್ಮ?
ರೈತ ಮರಗಿದರ ತಪ್ಪುವುದಿಲ್ಲ ಮಾಡಿದವಗ ಕರ್ಮ. ರೈತ ಮರಗಿದರ ತಪ್ಪುವುದಿಲ್ಲ ಮಾಡಿದವಗ ಕರ್ಮ.
ರೈತ ಮರಗಿದರ ತಪ್ಪುವುದಿಲ್ಲ ಮಾಡಿದವಗ ಕರ್ಮ. Okay, thank you.
ಬನ್ನಿ, ಜೋರಾದ ಚಪ್ಪಾಳೆ. ದೇವರ ನಾಮಸ್ಮರಣೆ ಜೊತೆಗೆ ರೈತರ ಗೀತೆಯನ್ನು ಹಾಡಿರುವ ನಮ್ಮ ಮಲ್ಲು ಮುದ್ದೆಬ್ಯಾಳ ಅವರಿಗೆ ಧನ್ಯವಾದಗಳನ್ನ ಸಲ್ಲಿಸ್ತಾ, ಓಕೆ, ಈಗ ವೇದಿಕೆ ಬರಮಾಡಿಕೊಳ್ಳೋಣ ನಮ್ಮ ತಂಡದ ಹೆಮ್ಮೆಯ ಕಲಾವಿದರು, ಉತ್ತರ ಕರ್ನಾಟಕದ ಹೆಸರಾಂತ ಗಾಯಕರು, ಈ ಕಲೆಯ ಸೇವೆಯಲ್ಲಿ ಸುಮಾರು 30 ವರ್ಷಕ್ಕೂ ಹೆಚ್ಚು ಸೇವೆಯನ್ನು ಸಲ್ಲಿಸಿರುವಂತಹ ಹಾರಿ ಹೊಂಟೈತೆಲ್ಲೋ ಗೆಳೆಯ ನನ್ನ ಪಾರಿವಾಳ ಖ್ಯಾತಿಯ, ಹಾಗೆ ಧಾರವಾಡ ಪೇಡ ಖ್ಯಾತಿಯ ಹೆಮ್ಮೆಯ ಗಾಯಕರು ನಮ್ಮ ಈಶ್ವರ್ ಕನ್ಕೂರ್ ಗುರುಗಳನ್ನ ವೇದಿಕೆ ಬರಮಾಡಿಕೊಳ್ಳೋಣ. ಬರಲಿ ಒಂದು ಜೋರಾದ ಚಪ್ಪಾಳೆ ಮೇರೆಗೆ ಹಿರಿಯ ಕಲಾವಿದರು, ಖ್ಯಾತ ಭಜನಾ ಗಾಯಕರು ಕೂಡ, ಹಾಗೆ ಸಂಗೀತ ಕಲಾವಿದರಾಗಿರುವಂತಹ ನಮ್ಮ ಈಶ್ವರ್ ಕನ್ಕೂರ್ ಗುರುಗಳಿಗೆ ಪ್ರೀತಿಯ ಸ್ವಾಗತ. ಬನ್ನಿ, ಜೋರಾದ ಚಪ್ಪಾಳೆ. ಈ ಒಂದು ಉತ್ತರ ಕರ್ನಾಟಕದ ಹೆಸರಾಂತ ವಾದ್ಯಗೋಷ್ಠಿ ಕಲಾಸಿಂಚನ ಮೆಲೋಡಿ ಒಂದೇ ತಿಂಗಳಲ್ಲಿ 58 ಕಾರ್ಯಕ್ರಮ ಮಾಡಿರುವಂತಹ ಇತಿಹಾಸ, ಹಾಗೆ 6 ವರ್ಷದಲ್ಲಿ ಒಂದೇ ಊರಿಗೆ ಸತತವಾಗಿ 32ನೇ ಬಾರಿಗೆ ಹೋಗುತ್ತಿರುವಂತಹ ತಂಡ, ಉತ್ತರ ಕರ್ನಾಟಕದಲ್ಲಿ ಅತಿ ಹೆಚ್ಚು ಸೆಲೆಬ್ರಿಟಿಗಳನ್ನು ಹಾಕಿಕೊಂಡು ಮಾಡುತ್ತಿರುವ ಏಕೈಕ ವಾದ್ಯಗೋಷ್ಠಿ, ಹಾಗೆ ಆರ್ಕೆಸ್ಟ್ರಾಗಳಲ್ಲಿ ಪ್ರಥಮ ಬಾರಿಗೆ ಫೋನ್ ಪೇ ಸಿಸ್ಟಮ್ ತಂದಿರುವ ತಂಡ ಯಾವುದಾದ್ರೂ ಇದ್ರೆ ಅದು ಕಲಾಸಿಂಚನ. ನಮ್ಮ ತಂಡದ ಮಾಲೀಕರು ಜೀ ಕನ್ನಡ ವಾಹಿನಿ 2008ರ ಕಾಮಿಡಿ ಕಿಲಾಡಿಗಳು, ನೀನಾ ನಾನಾ, ಮಾತಿನ ಮಂಟಪ, ಪ್ಯಾಟೆ ಹುಡುಗಿರ ಹಳ್ಳಿ ಲೈಫು, TV9ದಲ್ಲಿ ಬಪ್ಪರಿ ಕಾಮಿಡಿ, ಯುಗಾದಿ ಆಚೋತ್ಸವ, ಮಾತಂದ್ರೆ ಮಾತು, ಮನೆಗೊಂದು ಪುಸ್ತಕ, ಹೀಗೆ ಸಾವಿರಾರು ಕಾರ್ಯಕ್ರಮಗಳನ್ನು ನೀಡಿ ಇವತ್ತಿಗೆ ಸಂಘ ಸಂಸ್ಥೆಗಳಿಂದ 31 ರಾಜ್ಯ ಪ್ರಶಸ್ತಿ, 4 ರಾಷ್ಟ್ರ ಪ್ರಶಸ್ತಿಗಳ ಜೊತೆ 2022ನೇ ಸಾಲಿನಲ್ಲಿ ಕರ್ನಾಟಕ ಸರ್ಕಾರದಿಂದ ಜಿಲ್ಲಾ ಉತ್ತಮ ಶಿಕ್ಷಕ ಪ್ರಶಸ್ತಿ ಪಡೆದಿರುವ ಹೆಮ್ಮೆ ಹಾಸ್ಯ ಕಲಾವಿದರು, ನಮ್ಮಂತ ನೂರಾರು ಕಲಾವಿದರಿಗೆ ಅವಕಾಶ ನೀಡಿ ಬೆಳೆಸಿರುವ ಹಿರಿಯ ಕಲಾವಿದರಾಗಿರುವ ನಮ್ಮ ತಂಡದ ಮಾಲೀಕರು ಗೋಪಾಲ್ ಹುಗಾರ್ ಸರ್ ಕೂಡ ಪ್ರೀತಿಯ ಧನ್ಯವಾದಗಳನ್ನು ಜೊತೆಗೆ ಈಗ ಮುಂದಿನ ಗೀತೆಗೆ ಧ್ವನಿ ಆಗ್ತಾ ಇದ್ದಾರೆ ನಮ್ಮ ಖ್ಯಾತ ಗಾಯಕರು ಈಶ್ವರ್ ಕನ್ಕೂರ್ ಗುರುಗಳು.
ಓಕೆ, ರಾಮೇಶ್ ಅಣ್ಣ ಎಳ್ಳಮ್ಮಿ ಅವರು ಈ ಒಂದು ರೈತ ಗೀತೆಗೆ 101 ರೂಪಾಯಿ ಕೊಟ್ಟಿದ್ದಾರೆ. ಓಕೆ ಅಣ್ಣ, thank you, thank you very much, ಧನ್ಯವಾದಗಳು.
ದಯವಿಟ್ಟು ಸೌಂಡ್ ಸಿಸ್ಟಮ್ ಮುಂದಿತ್ತ ಅಣ್ಣ ತಮ್ಮಂದ್ರೆ ತಳಕ್ ಕುಂದ್ರಬೇಕು, ಇಲ್ಲಾಂದ್ರೆ ಸೈಡ್ ಸರಿಬೇಕಣ್ಣ. ಯಾಕಂದ್ರೆ ಮುಂದೆ ಇರುವಂತ ಸಾವಿರಾರು ಮಂದಿಗೆ ಸೌಂಡ್ ಸ್ಪ್ರೆಡ್ ಆಗಂಗಿಲ್ಲ ಅದು. ದಯವಿಟ್ಟು ತಳಕ್ ಕುಂದ್ರೆ. ಯಾರು ಸೈಡ್ ಸರಿಯಾಗಿಲ್ಲ ನಿಮ್ಮ ಲವರ್ ಮ್ಯಾಗ ಆನೆ ಆಗಿತ್ತು ನೋಡು. ಈಗ ಹೇಳಾರ್ದೆ ಸರಿತೀರಿ, ಗೊತ್ತಾಯ್ತು ನಂಗೆ. ಓಕೆ.
ನಿಮ್ಮ ಚಪ್ಪಾಳೆ ಸೌಂಡ್ ಯಾವಾಗ್ಲೂ ಕೂಡ ಹೀಗೆ ನಮ್ಮ ಕಲಾವಿದರಿಗಿರ್ಲಿ ಅಂತ ಹೇಳ್ತಾ, ಶ್ವೇತಾಜಿ ಅವರು ಪ್ರಪ್ರಥಮವರೆಗೆ ನಮ್ಮ ಕಲಾಸಿಂಚನ ತಂಡದೊಳಗ ಒಂದು ಗಾಯನವನ್ನ ಸೊ ಮಾಡಲಿರೋದಾಗಿಂದ ನಮ್ಮ ಕಲಾಸಿಂಚನ ತಂಡದ ಹೆಮ್ಮೆಯ ಗಾಯಕಿ ಪವಿತ್ರ ಗದಗ ಅವರು ಕೂಡ ಆಗಮಿಸ್ತಾರೆ. ಸೊ ಅದ್ಭುತವಾಗಿರುವಂತ ಅವರು ಕೂಡ ಅನ್ಎಕ್ಸ್ಪೆಕ್ಟೆಡ್ ಎಂಟ್ರಿ ಇವತ್ತು ನಿಮ್ಮ ವೇದಿಕೆಗೆ. ಅವರನ್ನು ಕೂಡ ನಾನು ನಂತರದಲ್ಲಿ ಪರಿಚಯ ಮಾಡಿಕೊಡ್ತೀನಿ. ಹಾಗೆ ಜೀ ಕನ್ನಡ ವಾಹಿನಿಯ DKD dancer ನಮ್ಮ ಸಂಜನಾಜಿ ಅವರು ಕೂಡ ಇದ್ದಾರೆ. ಇನ್ನು ಬಹಳ ಜನ ಕಲಾವಿದರು ನಿಮ್ಮ ಜೊತೆಯಾಗಿ ಬರ್ತಾರೆ ಅಂತ ಹೇಳ್ತಾ ಈ ಒಂದು ಗೀತೆಯನ್ನು ಕೇಳಿ ಎಂಜಾಯ್ ಮಾಡಿ.
ಹಲೋ, ಹೇಗಿದ್ದೀರಾ ಎಲ್ರು? ಕೇಳಿಸ್ತಾ ಇಲ್ಲ. ಒಂದ್ಸಲ ಆ ಕಡೆ ಇದ್ದವ್ರು ನಂಗೆ ಲಾಸ್ಟಲ್ಲಿ ಎಷ್ಟು ಜನ ಇದ್ದಾರೆ ಅಂತ ಕಾಣಿಸ್ತಾ ಇಲ್ಲ. ಒಂದ್ಸಲ ಜೋರಾಗಿ ಚಪ್ಪಾಳೆ ಹೊಡೀರಿ ಹೆಣ್ಮಕ್ಳು.
ಹಾ, ಬಿಡ್ರಿ ಅವ, ನಾಳೆ ರೊಟ್ಟಿ ಅದು ಬಡಿದಿರ್ತದೆ, ಎಲ್ಲಿ ಕೈ ಬ್ಯಾನಿ ಮಾಡ್ಕೋತೀವಿ. ಮೇಡಮ್ ಅವ್ರ ಕೇಳಿ ಕೇಳಿ ಹೊಡೆಸ್ಕೊಳ್ಳೋದಿಲ್ರಿ ನಮ್ಮ ಕಡೆ ಪದ್ಧತಿ. ಗಂಡ್ಮಕ್ಳು ಮರ್ಯಾದೆ ಪ್ರಶ್ನೆ ಎಲ್ಲಿದ್ರು ಹುಡುಗರು?
ರೊಟ್ಟಿ ತಟ್ಟು ಕೈ ಜೋರಾಗಿ ಚಪ್ಪಾಳೆ ಬರ್ಬೇಕು.
ಎಲ್ಲಿ ರೊಟ್ಟಿ ಅವ ಇತ್ತಿತ್ಲ ಮಷಿನ್ ಬಂದ್ಬಿಟ್ಟಾವ ಈಗ.
ಇಲ್ರಿ, ರೊಟ್ಟಿ ತಟ್ತಾರ್ರಿ ಈಗ.
ಲಟಾಸೋದು ಬಂದ್ ಆಗ್ಬಿಟ್ಟೈತಿ ಈಗ. ಮಷಿನ್ ಹಾಕಿ ಬಡದ ಎಬ್ಬಿಸಿ ಬಿಡತ್ತಾರ ಈಗ.
ಡಾನ್ಸ್ ಮಾಡ್ತೀರಾ ನನ್ನ ಜೊತೆಲಿ? ಮಾರೋ ಢೋಲ್ನ ಬಲೆ ಚಪ್ಪಾಳೆ.
ಶಬಾಷ್.
ರಂಗೇಲೋ ಮಾರೋ ಢೋಲ್ನ ಢೋಲ್ನ ವೇ. ಆರ ಆರ ಆಯೋ ರೇ ಮಾರೋ ಢೋಲ್ನ, ಆಯೋ ರೇ ಆಯೋ ರೇ ಆಯೋ ರೇ ಮಾರೋ ಢೋಲ್ನ. ಹೌದಾ ಬಲ್ಲೆ. ಎಲ್ಲ ಹುಸಿ ಲವ್ ಖುಷಿ ಎಲ್ಲ ಹುಸಿ ಹೋ ಕಳ್ಳ ಚಂದ ಮಾಮ ಚಂದ ಅಂದ ಪ್ರೇಮ ಅವನಂತ ಮಾತ ನಂಬಿ ಲವ್ವಲ್ ಸಿಕ್ಕಿದ್ದು ಪಂಗನಾಮ. ಲವ್ ಖುಷಿ ಎಲ್ಲ ಹುಸಿ ಲವ್ ಖುಷಿ ಎಲ್ಲ ಹುಸಿ. ಸೊಂಟ ಬಳಕುವಾಗ ಉಯ್ಯಾಲೆಯಾಡುವಾಗ ಉಲ್ಲಾಸ ಪಡು ನೀಯಾಗ. ತುಂಟು ನಗೆಯ ಬಾಣ ಇಟ್ಟಾಗ ನಿಂಗೆ ಜಾಣ ನಿನ್ನ ಬಂದೆ ಯಾವಾಗ. ಸೊಂಟ ಬಳಕುವಾಗ ಉಯ್ಯಾಲೆಯಾಡುವಾಗ ಉಲ್ಲಾಸ ಪಡು ನೀಯಾಗ. ತುಂಟು ನಗೆಯ ಬಾಣ ಇಟ್ಟಾಗ ನಿಂಗೆ ಜಾಣ ನಿನ್ನ ಬಂದೆ ಯಾವಾಗ. ಚಂದದ ಕೆಂದುಟಿ ಜೇನು ಹೇರುವ ದುಂಬಿಯಾದೆ, ಆದರೆ ನಂತರ ಮತ್ತು ಬಂದರೆ ನಿಧಾನ. ಜೋಕೆ ನಾನು ಬಳ್ಳಿಯ ಮಿಂಚು, ಕಣ್ಣು ಕತ್ತಿಯ ಅಂಚು, ಬಲೆಗೆ ಬಿದ್ದಾಗನೇ ಅರಿವೇ ಸಂಚು. ಚಟಕ ಕುದುರೆ ಹತ್ತಿ ಪೇಟೆಗೆ ಹೋಗುಮ, ಚಟಕ ಕುದುರೆ ಹತ್ತಿ ಪೇಟೆಗೆ ಹೋಗುಮ, ಚರಗ ಬೀಡ ತಿಂತ ಕರ್ಗ ನೋಡುಮ. ಚಟಕ ಕುದುರೆ ಹತ್ತಿ ಪೇಟೆಗೆ ಹೋಗುಮ, ಚರಗ ಬೀಡ ತಿಂತ ಕರ್ಗ ನೋಡುಮ. ತಾಳಿ ಕಟ್ಟೋ ಗಂಡು ಉಸಿರಾಕಿ ಮುದ್ದೆ ಉಂಡು, ಅರೆ ತಾಳಿ ಕಟ್ಟೋ ಗಂಡು ಉಸಿರಾಕಿ ಮುದ್ದೆ ಉಂಡು, ಕರ್ಗ ಬೇಡದೆ ನಡೆ ನಡೆ. ಚಟಕ ಕುದುರೆ ಹತ್ತಿ ಪೇಟೆಗೆ ಹೋಗುಮ, ಚರಗ ಬೀಡ ತಿಂತ ಕರ್ಗ ನೋಡುಮ. ಚಟಕ ಕುದುರೆ ಹತ್ತಿ ಪೇಟೆಗೆ ಹೋಗುಮ, ಚರದ ಬೀಡ ತಿಂತ ಕರ್ಗ ನೋಡುಮ.
ಸಾಂಗ್ ಇಷ್ಟ ಆಯ್ತಾ? ಸಾಂಗ್ ಇಷ್ಟ ಆಯ್ತಾ? ಬರ್ಬೇಕು ಜೋರ ಚಪ್ಪಾಳೆ.
ಏ, ಒಂದ್ ಸಲ ಗಟ್ಟಿಯಾಗಿ ಜೋರಾಗಿ ಚಪ್ಪಾಳೆ ಬರ್ಲಿ. ಶ್ವೇತಾ ಬೆಂಗಳೂರು ಅವ್ರು ನಿಜವಾಗ್ಲೂ ಕೂಡ ಬಹಳ ಅದ್ಭುತವಾಗಿ ಹಾಡ ಹಾಡ್ಯಾರ. ಹಾಡ್ಯಾರಿಲ್ಲ ಅಭಿಮಾನಿಗಳೇ? ನಿಮ್ಮ ಸೌಂಡ್ ಎಟ್ಟು ಬರ್ತ ಬರ್ಲಿ. ಇದೇನು ದೊಡ್ಡ ಮೊಸಳಿ ಬಾಯಿ ತೆಗೆದಂಗೆ ತೆಗೆದಿಯಲ್ಲ ನೀನು? ಆ it's beautiful, fantastic ಶ್ವೇತಾಜಿ, ultimate. ನಿಜವಾಗ್ಲೂ ತುಂಬಾ ಚೆನ್ನಾಗಿ. Thank you Eshwar sir. ನಾವು ಹೊಸ ಹೊಸ ಕಲಾವಿದರನ್ನ ಹುಡುಕ್ತಾ ಇರ್ತೀವಿ. ಕಲಾಸಿಂಚನ ಯಾವಾಗಲೂ ಕೂಡ ಹೆಂಗ್ ಬರ್ತಾರ, ಯಾವಾಗ ಬರ್ತಾರ, ಹೆಂಗಾದ ಬರ್ತಾರ ಅಂತ ಒಟ್ಟ ಗೊತ್ತಿಲ್ಲ. ಸೊ ವೇದಿಕೆಗಂತೂ ಬಂದೇ ಬರ್ತಾರೆ ಖಂಡಿತವಾಗಿಯೂ ಕೂಡ. ಇನ್ ಫ್ಯೂಚರ್ welcome, ಧನ್ಯವಾದಗಳಂತ ಹೇಳ್ತಾ ಮತ್ತೆ ಕಾರ್ಯಕ್ರಮವನ್ನು ಮುಂದುವರಿಸ್ತಾ ಇದ್ದೀವಿ. ಕಂಟಿನ್ಯೂ.
ಓಕೆ, ಈಗ ಮುಂದಿನ ಗೀತೆಗೆ ಧ್ವನಿಯಾಗಲಿಕ್ಕೆ ನಮ್ಮ ತಂಡದ ಖ್ಯಾತ ಗಾಯಕಿ ಬ್ಯೂಟಿ ಕ್ವೀನ್ ಪ್ರಿಯಾ ಅವರು ಬರ್ತಾ ಇದ್ದಾರೆ. ಬ್ಯೂಟಿ ಕ್ವೀನ್ ಅನ್ನ ಎಲ್ಲರೂ ಕೂಗ್ ಹೊಡಿಬೇಡ್ರಿ ಮತ್ತ. ಚಪ್ಪಾಳೆ ಹೊಡಿ ಅಂದ್ರೆ ಹೊಡಿದ್ರತ್ತಾರಿ ಕೂಗ್.
ಕೇಳ ನನ್ನ ಮಾವ, ಕೇಳ ನನ್ನ ಮಾವ, ಕೇಳ ನನ್ನ ಮಾವ, ಕೇಳ ನನ್ನ ಮಾವ, ನಿನ್ನ ನೋಡಿರ ಅಕ್ಕೈತಿ ಮೈಯೆಲ್ಲ ಕಾವ. ಅಕ್ಕಿರ ಗೋಗಲ್ಲ, ಅಕ್ಕಿರ ಗೋಗಲ್ಲ, ಗೋಗಲದಾಗ ನಿನ್ನ ನೋಡಿ ಆಗಿನಿ ಪಾಗಲ್ಲ. Thank you.
Super ಸೊಗಸಾದ ಗೀತೆ. ನಮ್ಮ ಬ್ಯೂಟಿ ಕ್ವೀನ್ ಪ್ರಿಯಾ ಅವರಿಗೆ ಧನ್ಯವಾದಗಳನ್ನ ಸಲ್ಲಿಸ್ತಾ.